ಹಾಯ್ ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ಟೈಮ್ ಬಂದು 4 ಓ ಕ್ಲಾಕ್ ಆಯಿತು. ಸೊ ಅರ್ಲಿ ಮಾರ್ನಿಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂತಂದರೆ ಹೊರಗಡೆ ಹೋಗ್ತಿದ್ದೀವಿ ಟ್ರಿಪ್ಪಿಗೆ ಅಂತ ಹೇಳಿದ್ನಲ್ಲ. ಸೊ ಈಗ ರೆಡಿಯಾಗಿದ್ದೀವಿ. ಇನ್ನೂ ಸರಿಯಾಗಿ ಕೂಮ್ ಮಾಡ್ಕೊಳಕ್ಕಾಗಲಿಲ್ಲ, ತುಂಬಾ ಟೈಮ್ ಆಗೋಯಿತು. ಪೂಜೆ ಎಲ್ಲ ಆಯಿತು, ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ನಮ್ಮ ಪುಟಾಣಿ ರೆಡಿನೂ ಕೂಡ ಆಗ್ತಾಯಿಲ್ಲ ನೋಡಿ, ಹೇಗೆ ಕೂತಿದ್ದಾಳೆ ರೆಡಿ ಆಗದೆ ಅಂತ. ಡ್ರೆಸ್ ಕೂಡ ಹಾಕ್ಸ್ಕೊಂಡಿಲ್ಲ. ನನ್ನ ಮಗ ಅವನೊಬ್ಬ ಹೇಳಿದ ತಕ್ಷಣ ರೆಡಿ ಆಗ್ತಾನೆ. ರೆಡಿಯಾಗಿ ಮೊಬೈಲ್ ನೋಡ್ತಾ ಕೂತಿದ್ದಾನೆ. ಸೊ ನಾನು ಕೂಡ ಈಗ ಸ್ವಲ್ಪ ರೆಡಿ ಆಗಬೇಕು, ರೆಡಿಯಾಗಿ ಹೊರಡಬೇಕು. ಅರ್ಲಿ ಮಾರ್ನಿಂಗ್ ಆಯಿತು ಅಂದರೆ ಟ್ರಾಫಿಕ್ ಇರಲ್ಲ, ಸೊ ಬೇಗ ಹೋಗ್ಬೋದು ಅನ್ನೋದು ಅಷ್ಟೇ. ಜೊತೆಗೆ ಅರ್ಲಿ ಮಾರ್ನಿಂಗ್ ಜರ್ನಿ ಚೆನ್ನಾಗಿರುತ್ತೆ, night travelling, early morning journey ಎಲ್ಲ. ಸೊ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ಇವತ್ತಿನ ವೀಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯೂಸ್ಫುಲ್ ಅನ್ಸಿದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ನಾವು ಹೊರಟಿದ್ದು ಹೊರನಾಡಿಗೆ. ನಮ್ಮ ಫ್ಯಾಮಿಲಿ ಜೊತೆಗೆ ನಮ್ಮ ಹಸ್ಬೆಂಡ್ ಫ್ರೆಂಡ್ ಫ್ಯಾಮಿಲಿ ಕೂಡ ಬಂದಿದ್ದರು. ಸೊ ಅರ್ಲಿ ಮಾರ್ನಿಂಗೆ ಹೋಗಿದ್ರಿಂದ ಕಾಫಿ ಟೀ ಕೂಡ ಮಾಡಿರಲಿಲ್ಲ. ಆನ್ the way Hassan ರೋಡಿಂದ ಹೋಗಬೇಕಾದ್ರೆ ಇಲ್ಲೊಂದು ಟೀ ಸ್ಟಾಲ್ ನೋಡಿದ್ವಿ. ಸೊ ಕುಡ್ಕೊಂಡು ಹೋಗೋಣ ಅಂತ. ಯೂಶ್ವಲಾಗಿ ಟೀ ಕಾಫಿ ಕುಡಿಯಲ್ಲ, ಬಟ್ ಈ ಟ್ರಾವೆಲಿಂಗ್ ಟೈಮಲ್ಲೆಲ್ಲ ಸ್ವಲ್ಪ ಬಿಸಿ ಬಿಸಿಯಾಗಿ ಟೀ ಕಾಫಿ ಕುಡಿಬೇಕು ಅಂತ ಅನಿಸುತ್ತೆ. ಸೊ ನಾನು ಕೂಡ ಹಾಗೆಯೇ ಹೊರಗಡೆ ಜರ್ನಿ ಮಾಡಬೇಕಾದ್ರೆ ಸ್ವಲ್ಪ ಟೀ ಪ್ರಿಫರ್ ಮಾಡ್ತೀನಿ. ಹಾಗೆ ಸ್ವಲ್ಪ ಟೀ ಕುಡ್ಕೊಂಡು ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ ಅಂತ ಹೇಳಿ ಈಗ ಆಲ್ಮೋಸ್ಟು ರೀಚ್ ಆಗಿದ್ದೀವಿ.
ಆರ್ಯ, ಏ ಬಂಗಾರು, ಇಲ್ಲಿ ಚಿನ್ನ.
ನಾವು ಹೊರನಾಡಿಗೆ ರೀಚ್ ಆಗೋ ತನಕ 11, 11:15 ಆಗಿತ್ತು. 7 ಅವರ್ಸ್ ಜರ್ನಿ ಅಂತ ಹೇಳಿದ್ರು, ಸ್ವಲ್ಪ ಲೇಟೇ ಆಯಿತು.
ಏನಕ್ಕೆ ಗಲಾಟೆ ನಿಂದು?
ನಾವು ಬಂದಿರೋ ಟೈಮಲ್ಲಿ ಸ್ವಲ್ಪನೂ ಕ್ರೌಡ್ ಇರಲಿಲ್ಲ. ಸೊ ನೋಡ್ತಾ ಇರ್ಬೋದು, ಜಸ್ಟ್ ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ, ಬಟ್ ಅಷ್ಟೊಂದು ಕ್ರೌಡ್ ಕೂಡ ಇರಲಿಲ್ಲ. ನಾವು ಕಾರ್ ಪಾರ್ಕಿಂಗ್ ನೋಡಿ ತುಂಬಾ ಕ್ರೌಡ್ ಇರಬೇಕು, ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡ್ವಿ. ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು ಬಂದಿರೋ ಟೈಮಲ್ಲಿ. ಹಾಗೆ ಒಂದು ವ್ಯೂ ಇರಲಿ ಅಂತ ಹೇಳಿ ಹೊರಗಡೆಯಿಂದ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನನ್ನ ಮಗಳಿಗೆ ಕಾರಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಅವಳು ಬೆಳಗ್ಗೆ ಹಾಕ್ಸ್ಕೊಳ್ಳೋ ಮೂಡಲ್ಲಿ ಇರಲಿಲ್ಲ, ನಿದ್ದೆ ಟೈಮ್ ಅಲ್ವಾ, ಸೊ ರೆಡಿನೂ ಕೂಡ ಆಗ್ತಿರ್ಲಿಲ್ಲ ಅಂತ ಹೇಳಿ ಸ್ವಲ್ಪ ಕಾರಲ್ಲಿ ಕೂಡ ನಿದ್ದೆ ಮಾಡಿದ್ಲು. ಸೊ ಆಲ್ಮೋಸ್ಟ್ ರೀಚ್ ಆಗೋ ಟೈಮಲ್ಲಿ ಅವಳನ್ನು ಕೂಡ ರೆಡಿ ಮಾಡಿಕೊಂಡು ಈಗ ದರ್ಶನ ಮಾಡೋಕ್ಕೆ ಹೋಗಬೇಕು. ಕ್ಯೂ ಇದೆಯೋ ಅಲ್ವಾ ಗೊತ್ತಿಲ್ಲ, ಬಟ್ ಬಂದಿದ್ದಂತೂ ಖುಷಿ ಅಂತ ಅನ್ನಿಸ್ತು. ಯಾಕಂತಂದರೆ ಕ್ರೌಡು ಹೊರಗಡೆ ಅಂತೂ ಸ್ವಲ್ಪನೂ ಇರಲಿಲ್ಲ, ಹಾಗಾಗಿ ದರ್ಶನ ಆರಾಮಾಗಿ ಆಗುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಸೊ ಆದರೆ ಟೆಂಪಲ್ ಒಳಗಡೆ ಏನಾದರೂ ವೀಡಿಯೋ ಅಲೋ ಇತ್ತು ಅಂತಂದರೆ ಆದಷ್ಟು ವೀಡಿಯೋನ ಟ್ರೈ ಕೂಡ ಮಾಡ್ತೀನಿ.
ಶಿವಾನಿ, ಇಲ್ಲಿ ಬಂಗಾರಿ.
ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಾದರೂ ಕೂಡ ಒಳಗಡೆ ತುಂಬಾ ಕೂಲ್ ಕೂಲ್ ಅಂತ ಅನ್ನಿಸ್ತಾ ಇತ್ತು. ಸೊ ಕ್ರೌಡು ಕೂಡ ಅಷ್ಟೇ, ಅಷ್ಟೊಂದು ಇರಲೇ ಇಲ್ಲ, ಒಂದು ಸ್ವಲ್ಪ ಜನ ನೋಡ್ತಾ ಇರ್ಬೋದು. ಸೊ ಇಷ್ಟೇ ಜನ ಇದ್ದಿದ್ದು. ಸೊ ಬಂದಿದ್ದು ಒಂಥರ ಖುಷಿ ಆಯಿತು. ಕ್ರೌಡ್ ಇತ್ತು ಅಂತಂತಂದರೆ ಕ್ಯೂ ನಿಲ್ಲಕ್ಕೆ ತುಂಬಾ ಹಿಂಸೆ. ನನ್ನ ಮಗಳನ್ನ ಇಷ್ಟು ಲಾಂಗ್ ಜರ್ನಿಯಲ್ಲಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಕರ್ಕೊಂಡು ಬಂದಿದ್ದು. ಆಮೇಲೆ ಅವಳು ಅರ್ಲಿ ಮಾರ್ನಿಂಗೇ ಎಬ್ಸಿ ಕರ್ಕೊಂಡು ಬಂದಿದ್ದರಿಂದ ಪ್ರಾಪರಾಗಿ ನಿದ್ದೆ ಆಗಿರಲಿಲ್ಲ. ಜೊತೆಗೆ ಕಾರಲ್ಲೂ ಕೂಡ ಅಷ್ಟೊಂದು ಅವಳಿಗೆ ಕಂಫರ್ಟಬಲಾಗಿ ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ತುಂಬಾ ಸೈಲೆಂಟ್ ಆಗಿಬಿಟ್ಟಿದ್ಲು. ಇಲ್ಲ ಅಂತಂದಿದ್ರೆ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು, ಇವಾಗ ಮಾತು ಕಲಿತಾ ಇದ್ದಿದ್ದರಿಂದ ತುಂಬಾ ಆ್ಯಕ್ಟಿವ್ ಇರ್ತಾ ಇದ್ಲು. ಸೊ ಹಾಗೆ ಎಲ್ಲೋ ಹೊರಗಡೆ ಕರ್ಕೊಂಡು ಬಂದಿದ್ದಾರಲ್ಲ ಅಂತ ಹೇಳಿ ತುಂಬಾ ಸೈಲೆಂಟ್ ಆಗಿಬಿಟ್ಟಿದ್ಲು. ದರ್ಶನ ಅಂತೂ ತುಂಬಾ ಚೆನ್ನಾಗಿತ್ತು. ಹೊರನಾಡು ಅಂತಂದರೆ ಅನ್ನಪೂರ್ಣೇಶ್ವರಿ. ಸೊ ದೇವಿನ ತುಂಬಾ ಹತ್ತಿರದಿಂದ ನೋಡಿದ್ವಿ, ಒಂಥರ ತುಂಬಾ ಖುಷಿ ಅಂತ ಅನ್ನಿಸ್ತಾ ಇತ್ತು. ನೆಕ್ಸ್ಟು ಎಲ್ಲಿ ಹೋಗೋದು ಅಂತ ನಾನು ನನ್ನ ಹಸ್ಬೆಂಡು ಇಬ್ಬರು ತುಂಬಾ ಡೀಪಾಗಿ ಡಿಸ್ಕಸ್ ಮಾಡ್ತಾಯಿದ್ವಿ. ಸ್ವಲ್ಪ ವಾದ ಕೂಡ ನಡೀತಾ ಇತ್ತು, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಬೇಡ, ತುಂಬ ಲೇಟ್ ಆಗುತ್ತೆ, ಅಲ್ಲಿ ಸ್ಟೇ ಆಗೋಕ್ಕೆಲ್ಲ ತುಂಬಾ ಲೇಟ್ ಜರ್ನಿ ಆಯಿತು ಅಂತಂದರೆ ಒಳ್ಳೆಯದಲ್ಲ ಅಂತ. ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿ ದರ್ಶನ ಮಾಡಿದ್ಮೇಲೆ ಊಟ ಮಾಡದೆ ಹೋಗೋ ಹಾಗೆ ಇಲ್ಲ. ಸೊ ಊಟ ಮಾಡಿಕೊಂಡು ಹೋಗೋಣ, ಯಾಕಂದರೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಅನ್ನಪೂರ್ಣೇಶ್ವರಿ ಸನ್ನಿಧಾನದಲ್ಲಿ ಊಟ ಮಾಡೋದು, ಅದು ಒಂಥರ ಪುಣ್ಯ ಅಂತಲೇ ಹೇಳ್ಬೋದು. ಸೊ ಇಲ್ಲೇ ಹೊರಗಡೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಕೊಂಡು, ಸ್ವಲ್ಪ ಕ್ರೌಡ್ ಇತ್ತು, ಯಾಕಂತಂದರೆ ನಾವು ಬಂದಿದ್ದು ಆ ಸ್ಟಾರ್ಟಿಂಗ್ ಟೈಮಲ್ಲಿ ಆಗಿದ್ದರಿಂದ ಸ್ವಲ್ಪ ಕ್ಯೂ ಇತ್ತು. ಸೊ ನಿಧಾನಕ್ಕೆ ಹೋಗೋಣ, ಊಟ ಮಾಡಿಕೊಂಡು, ಪದೇ ಪದೇ ಲಾಂಗ್ ಜರ್ನಿ ಅಲ್ವಾ, ಬರೋದಕ್ಕೆಲ್ಲ ಹಿಂಸೆ ಅಂತ.
ಸೊ ದರ್ಶನ ಮುಗಿಸ್ಕೊಂಡು ಈಗ ಪ್ರಸಾದ ಮಾಡ್ಕೊಂಡು ಹೊರಡಬೇಕು. ನನ್ನ ಮಗ ಬರ್ತಾನೆ ಇಲ್ಲ, ಸ್ವಲ್ಪ ಹಠ ಮಾಡ್ತಾ ಇದ್ದಾನೆ. ಬೆಳಿಗ್ಗೆ ಬೇಗ ಬೇದಿದ್ರಿಂದ ಅವನಿಗೂ ಸ್ವಲ್ಪ ನಿದ್ದೆ ಇಲ್ವಲ್ಲ, ಸ್ವಲ್ಪ ಕಡಿಮೆ ಮಾಡ್ತಿದ್ದಾನೆ. ಓಯ್, ಎಲ್ಲಿ ಬಂದಿದ್ಯಾ ಬಂಗಾರು? ಫುಲ್ ಖುಷಿ ಅವನಿಗೆ ಹೊರಗಡೆ ಕರ್ಕೊಂಡ್ಬಂದ್ರೆ.
ಓಡಿ ಓಡಿ ಓಡಿ.
ಓಡೋಣ. ಸೊ ಮುಗಿಸ್ಕೊಂಡು ಆದರೆ ಕಳ್ಸಕ್ಕೆ ಹೋಗ್ಬೇಕು. ಅಲ್ಲೂ ದರ್ಶನ ಮುಗಿಸ್ಕೊಂಡು ಆಮೇಲೆ ಶೃಂಗೇರಿಗೆ ಹೋಗೋಣ ಅಂತ. ಇಲ್ಲ ಅಂತಂದರೆ ಇಲ್ಲೇ ಸ್ಟೇ ಆಗಿ ನಾಳೆ ಹೋದ್ರೆ ಆಯಿತು. ರಜೆ ಇರೋದ್ರಿಂದ ಅಷ್ಟೊಂದು ಹಿಂಸೆ ಏನಿಲ್ಲ ಹೋಗಬೇಕು ಅಂತ. ಸೊ ಈಗ ಊಟಕ್ಕೆ ಹೋಗಬೇಕು. ಬೆಳಿಗ್ಗೆ ಜರ್ನಿ ಬೇಗ ಬಂದಿದ್ದರಿಂದ ಅಷ್ಟೊಂದು ಟಯರ್ಡ್ ಅಂತ ಅನ್ನಿಸ್ಲಿಲ್ಲ. ಸೊ ಊಟ ಮುಗಿಸ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸ್ಮೈಲ್ ಮಾಡುವ. ನನ್ನ ಮಗನ ತೆಗಿಬೇಕು. ಎಲ್ಲಿದ್ರು ಮೊಬೈಲ್ ಬಿಡಲ್ಲ ಅವನು. ಅದೊಂದು ನಿಮಿಷ. ನನ್ನ ಬಂಗಾರಿನೇ ಸರಿ ಇಲ್ಲ ಚಿನ್ನ ನೀನು. ಫೋನು ಬೇಡ, ಏನೂ ಬೇಡ.
ಪ್ರಸಾದ ಮುಗಿಸ್ಕೊಂಡು ಈಗ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬರೋ ತನಕ ತುಂಬಾ ಬಿಸಿಲಿತ್ತು. ಇಲ್ಲಿ ಸ್ಟೇ ಆಗೋಕ್ಕೂ ಕೂಡ ತುಂಬಾ ಆಪ್ಷನ್ಸ್ ಇತ್ತು. ಗೆಸ್ಟ್ ಹೌಸ್ಗಳು, ರೂಮ್ಗಳೆಲ್ಲ ಸಿಕ್ಕಾಪಟ್ಟೆ ಇತ್ತು ದೇವಸ್ಥಾನದ ಪಕ್ಕದಲ್ಲೇ. ಬಟ್ ಉಳ್ಕೊಳ್ಳೋಣ ಅಂತ ಅಂದರೆ ಇಲ್ಲಿ ಅಕ್ಕಪಕ್ಕ ನೋಡೋಕ್ಕೆ ಯಾವುದೂ ಅಷ್ಟೊಂದು ಪ್ಲೇಸ್ ಇರಲಿಲ್ಲ.
ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಯಿತು. ಊಟ ಮುಗಿಸ್ಕೊಂಡು ಬರೋ ತನಕನೇ ಬಿಸಿಲು ಬಂದ್ಬಿಟ್ಟಿದೆ. ಸೊ ಈಗ ಹೊರಡಬೇಕು ಹೊರನಾಡಿಂದ. ನಾವು ಬಂದಾಗ ಅಷ್ಟೊಂದು ರಶ್ ಇರಲಿಲ್ಲ.
ನಾವು ಹೊರಡೋ ಟೈಮಲ್ಲಿ ಈಗ ಕ್ರೌಡು ತುಂಬಾ ಸ್ಟಾರ್ಟ್ ಆಗ್ತಾ ಇತ್ತು. ಅರ್ಲಿ ಮಾರ್ನಿಂಗೇ ದೇವಸ್ಥಾನಗಳಿಗೆ ಹೋಗಬೇಕು ಅಂತಂದರೆ ಅರ್ಲಿ ಮಾರ್ನಿಂಗೇ ಬಂದರೆ ತುಂಬಾ ಬೆಸ್ಟು. ಇಲ್ಲ ಅಂತಂದರೆ ಕ್ರೌಡು ಇತ್ತು ಅಂತಂದರೆ ದರ್ಶನ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡುತ್ತೆ, ಆಮೇಲೆ ಬೇಜಾರಂತ ಅನ್ನಿಸ್ಬಿಡುತ್ತೆ. ಸೊ ಯಾರೇ ಈ ರೀತಿ ಲಾಂಗ್ ಜರ್ನಿ ಇದ್ದಾಗ ಟೆಂಪಲ್ಗೆ ಹೋಗಬೇಕು ಅಂತಂದರೆ ಅರ್ಲಿ ಮಾರ್ನಿಂಗೇ ಹೊರಟ್ರೆ ದರ್ಶನ ಕೂಡ ಆರಾಮಾಗುತ್ತೆ. ಇದ್ರ ಜೊತೆಗೆ ನಮ್ಮ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಆದರೆ ಶೃಂಗೇರಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.